GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಏನ್ ಕೈಲಾಶ್ ಇದೆ?
ಸರ್ ನಮಸ್ಕಾರ ಸರ್.
ಹಾ
ಪುರಸಭೆಯವರು ಅನ್ಯಾಯವಾಗಿ ನಮಗೆ ತೆರವು ಕೊಡಿಸ್ ಅಂತೇಳಿ ಇಪ್ಪತ್ನಾಲ್ಕು ತಾಸೇ ಟೈಮ್ ಕೊಟ್ಟಾರೆ. ಬರೀ ಕೇವಲ ಇಪ್ಪತ್ನಾಲ್ಕು ತಾಸು ಟೈಮ್ ಕೊಟ್ಟಿದ್ದಾರೆ.
ಹಾ
ನಾನು ಹಿಂದಿನ ಈಗ ನಮ್ಮ ತಂದೆ ತಾಯಿ ಒಂದು ಐವತ್ತು ಐವತ್ತೈದು ವರ್ಷದಿಂದ ನಾವು ಇಲ್ಲೇ ಜೀವನ ಕಟ್ಕೊಂಡು ಜೀವನ ಸಾಗಿಸ್ತಾ ಇದೀವಿ.
ಹಾ ಹಾ
ಈಗ ಏಕಾಏಕಿ ಬಂದು ನಮಗೆ ತೆರವು ತೆರವುಗೊಳಿಸು ಅಂತೇಳಿ ಏನು ನೋಟಿಸ್ ಕೊಡ್ಲಾರ್ದೇನೆ ನಮಗೆ ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ.
ಹಾ ಹಾ
ನಾನು ಫಾರಂ ಟೆನ್ ಅಂತ ತಗೊಂಡಿದ್ದೀನಿ ಹಿಂದೆ ಪಂಚಾಯತ್ ಇದ್ದಾಗ.
ಹಾ ಹಾ
ಅದಾದ ನಂತರ ಅದೇ ಪಂಚಾಯತ್ ಇದ್ದಾಗ ಫಾರಂ ನೈನ್ ಲೆವೆನ್ ತಗೊಂಡಿದ್ದೀನಿ.
ಹಾ
ಅದಾದ್ಮೇಲೆ ಫಾರಂ ತ್ರೀ ಕೂಡ ಇತ್ತೀಚಿನ ಇದರ ಇದರಲ್ಲಿ ಫಾರಂ ತ್ರೀ ಕೂಡ ತಗೊಂಡಿದ್ದೀನಿ ಸರ್.
ಹಾ ಇತ್ತೀಚೆಗೆ ಅಂದ್ರೆ
ಎರಡ್ ಸಾವಿರದ ಹದಿನೇಳರಿಂದಲೂ ಪುರಸಭೆ ಆದ್ಮೇಲೆ ಕೂಡ ಫಾರಂ ತ್ರೀ ಕೂಡ ತಗೊಂಡಿದ್ದೀನಿ ನಾನು.
ಹಾ ತಗೊಂಡಿದ್ದೀರಾ?
ಇಲ್ಲೇ ಜೀವನ ಮಾಡಿರೋದು ಸರ್.
ಹಾ
ಅದ್ರ ಜೊತೆಗೆ ಇಲ್ಲಿವರೆಗೂ ಟ್ಯಾಕ್ಸ್ ಇದೆ ಸರ್.
ಹಾ
ಪ್ರೆಸೆಂಟ್ ನಾವೇನ್ ಜೀವನ ಮಾಡ್ತಾ ಇದೀವೋ ಒಂದ್ ಮೂವತ್ ಮೂವತ್ತೈದು ವರ್ಷ ಅದಕ್ಕಿಂತ ಹಿಂದಿದ್ದನು ಕಟ್ಕೊಂತ ಬಂದಿವಿ.
ಹಾ ಹಾ
ಅಲ್ಲಿಂದ ಇಲ್ಲಿವರೆಗೂ ನಾವ್ ಎಲ್ಲಾ ರೀತಿಯ ದಾಖಲೆಗಳನ್ನು ಇಟ್ಕೊಂಡ್ ಬಂದಿವಿ ಸರ್.
ಹಾ
ಇಲ್ಲಿ ಇದ್ದಾರಂತ ಇವರೆಲ್ಲರೂ ಸೇರಿ ಅಧಿಕಾರಿಗಳೆಲ್ಲ ಸೇರಿ ತಹಸೀಲ್ದಾರ್ ಇರ್ಬೋದು, ನನಗೆ ಒಂದೇ ದಿವಸನೇ ನೋಟಿಸ್ ಕೊಡ್ಲಾರ್ದಂಗೆ ಏನು ಕೊಡ್ಲಾರ್ದಂಗೆ ನನ್ನ ಪೂರ್ವಪೂರ್ವ ಏನು ವಿಚಾರಣೆ ಮಾಡ್ದೇನೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ನೇರವಾಗಿನೇ ಇದನ್ ಮಾಡ್ರಂತೆ, ತೆರವುಗೊಳಿಸ್ರಂತೇಳಿ ನೋಟಿಸ್ ಅವ್ರಿಗೆ ಕೊಟ್ಟಿದ್ದಾರಂತೆ.
ಹಾ ಹಾ ಹಾ
ಇದನ್ನ ಖಂಡಿಸ್ತಾ ಇದೀವಿ ನಾವು. ಸುಮಾರು ಐವತ್ತು ವರ್ಷದಿಂದ ನಿಮ್ಗೆ ಹೇಳ್ದಂಗೆ ಇಲ್ಲಿ ಜೀವನ ಮಾಡ್ಕೊಂಡು ಬರ್ತಾ ಇದೀವಿ.
ಹಾ ಪುರಸಭೆಯವರು ಈಗ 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 ಜೆ ಸಿ ಬಿ ತಗೊಂಡು ಬಂದಿದ್ದಾರೆ ಈಗ.
ಪುರಸಭೆ ಚೀಫ್ ಆಫೀಸರ್ ಮತ್ತೆ ತಹಸೀಲ್ದಾರ್ ಬಂದ
ಆ ಏನ್ ಹೇಳ್ತಾರ ಅವ್ರೀಗ?
ಈಗ ತೆರವುಗೊಳಿಸ್ತಂತಂದ್ರೆ ಸರ್, ಅವರು ನಮಗೆ ಯಾವುದೇ ತರದ ನೋಟಿಸ್ ಅನ್ನ ಕೊಡ್ಲೇ ಇಲ್ಲ. ಅವರು ಯಾವುದೇ ತರದ ನೋಟಿಸ್ ಕೊಡ್ಲಾರ್ದಂಗೆ ತೆರವುಗೊಳಿಸ್ತಾ ಇದಾರೆ ಸರ್.
ಹಾ
ಅದು ನಾವು ಇದನ್ನ ನಮ್ಮೆಲ್ಲರೂ ಖಂಡಿಸ್ತಾ ಇದೀವಿ.
ಹಾ ಹೌದಾ?
ಇದನ್ನ ನನಗೆ ಅನ್ಯಾಯ ಆಗಿದೆ.
ಹಾ
ಆ ತಮ್ಮ ಮಾಧ್ಯಮದ ಮುಖಾಂತರ ಇದನ್ನ ಸರಿಪಡಿಸಿಕೊಡ್ಬೇಕಂತ ಇಲ್ಲಿ ಎಲ್ಲರಿಗೂ ಕೇಳ್ಕೊಳ್ತೀನಿ.
ಕೊಟ್ಟಿದ್ದಾರ?
ಬೇಡ ಸರ್, ಬೇಡ ಬೇಡ ಸರ್.
ಅಲ್ಲ, ಈಗ ಬಂದಿರೋದ ಸತ್ಯ ಅಂತ ನೀವು ಅದರ ವಾಸ್ತವ ವಾಸ್ತವಾಂಶ ಏನಾಯ್ತು ಅದನ್ನ ಹೇಳ್ರಿ.
ಇಲ್ಲ ಸರ್, ಏನೋ ಪೂರ್ತಿ ಏನೋ ಈಗಷ್ಟೇ ಮತ್ತೆ ಏನೋ ಇದು ಮಾಡ್ತಿದ್ವಿ, ಮತ್ತೆ ಮ್ಯಾಜಿಸ್ಟ್ರೇಟ್ ಇಲ್ಲ ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಹಾ ಅಲ್ಲ, ಮ್ಯಾಜಿಸ್ಟ್ರೇಟ್ ಆರ್ಡರ್ ಕೊಟ್ಟಿದ್ದಾರಾ ಇದಕ್ಕೆ?
ಇಲ್ಲ.
ಹಾ ಸರ್, ಮ್ಯಾಜಿಸ್ಟ್ರೇಟ್ ಆರ್ಡರ್ ಆರ್ಡರ್ ಕೊಟ್ಟಿದ್ದಾರಾ ಹೇಗೆ? ಹಾ ಏನ ತೆರವುಗೊಳಿಸಿ ಅಂತ ಆರ್ಡರ್ನ?
ಅವ್ರಿಗೆ ಯಾವ್ದು ನೋಟಿಸ್ ಏನು ಕೊಟ್ಟಿಲ್ಲ ಅಂತ ಬಿಡ.
ಅದು ಹೌದು ಸರ್, ಕೋರ್ಟ್ ನಡೆಸ್ಬೇಕಾದ್ರೆ ಅವ್ರು ಏರಿಂಗ್ ಮಾಡಿ ಆದೇಶ ಮಾಡಿರ್ತಾರೆ.
ಹಾಂ
ಆ ಆದೇಶ ಪ್ರಕಾರ ಈಗ ನಾವು ಬಂದಿದ್ದೀವಿ.
ಹಾಂ
ನಮಗೆ ನೋಟಿಸ್ ಕೊಡ್ತೀವಿ, ಇವ್ರು ಯಾರು ಇರಲಿಲ್ಲ, ಅದು ಮನೆಗೆ ಹಚ್ಚಿ ಹೋಗಿ
ಹಾಂ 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 ಹಾಂ
ಆಮೇಲೆ ಅವ್ರು ವಾಟ್ಸಪ್ ಕೂಡ ಹಾಕಿ.
ಅವ್ರ ಮೊಬೈಲ್ ವಾಟ್ಸಪ್ಪಿಗೆ ಕೂಡ
ಮೊಬೈಲ್ ವಾಟ್ಸಪ್ಗಳು ಹಾಕಿದ್ದೀರಾ ನೀವು ನೋಟಿಸ್?
ಹಾಕಿದ್ದೇನೆ. ಹಾಂ ಸರ್, ಮೊಬೈಲ್ ವಾಟ್ಸಪ್ಗೆ ಮತ್ತು ಮನೆಗೆ ಕೂಡ ಪೇಸ್ಟ್ ಮಾಡಿದ್ದೆ.
ಹಾಂ ಹಾಂ ಈಗ ಇದನ್ನ ಹೇಗೆ ತೆರವುಗೊಳಿಸ್ತೀರಾ ಈಗ? ಹೇಗೆ ಹೇಗೆ?
ಅದೇ ಸರ್, ಅವರು ಕೈಲಾಶ್ ಅವರು
ಹಾಂ, ಕೈಲಾಸ ಕೈಲಾಸ ಅಲ್ಲ, ನಿನ್ನೆ ಆದೇಶ ಆಗಿದೆ ಸರ್ ಇದು?
ಅಲ್ಲೇ
ಮೂರನೇ ತಾರೀಕು ಮೂರನೇ ತಾರೀಕು ಮೂರು ಮೂರು ತಾರೀಕು.
ನಿನ್ನೆ ಅಲ್ಲ, ಮೊನ್ನೆ ಮೊನ್ನೆ ಮೂರ ಎಷ್ಟನೇ ತಾರೀಕು ಸರ್? ಮೂರನೇ ತಾರೀಕು ಸರ್.
ಮೂರನೇ ತಾರೀಕು ಆದೇಶ ಆಗಿದೆ.
ಹತ್ತು ದಿವಸ ಆಯ್ತು ಸರ್.
ಸರ್
ಈಗ ನಾವು ತೆರವುಗೊಳಿಸಿ ಬಂದಿದ್ವಲ್ಲ, ಈಗ ನೀವು ಕಾಲಾವಕಾಶ ಎಷ್ಟು ದಿನ ಕೇಳ್ತಾ ಇದ್ದೀರ ಅದನ್ನ ಹೇಳಿ.
ಸರ್ ನನಗೆ ತೆರವುಗೊಳಿಸಕ್ಕೆ ಯಾವುದೇ ತರದ ನೋಟಿಸ್ ಕೊಟ್ಟಿಲ್ಲ ಸರ್. ಮನೆಗೆ ಅಂಟಿಸಿ ಹೋಗ್ಯಾರಂತೆ.
ಹಾಂ,
ನನಗೆ ಆರಾಮಿಲ್ಲ, ನಾನು ಬೇರೆ ಕಾರಣ ನಿಮಿತ್ತ ದುಡಿಯೋ ನಿಮಿತ್ತ ನಾನು ಹೊರಗಡೆ ಹೋದೆ.
ಇಲ್ಲ, ಅವ್ರು ವಾಟ್ಸಪ್ ಅಲ್ಲಿ ಇದನ್ನ ಕಳಿಸಿದಾರ ಅಂತ ಹೇಳ್ತಾ ಇದಾರೆ ಅವರು.
ನೋಟಿಸ್ ಸರ್ ಅಲ್ಲ, ವಾಟ್ಸಪ್ ಸರ್,
ಗೋಡೆಗೂ ಕೂಡ ಪೇಸ್ಟ್ ಮಾಡಿ ಹೋಗಿದೆ ಸರ್.
ಹಾಂ
ಇವತ್ತು ಬಾಡಿ ಗಟ್ಸಿದ್ರೆ ವಾಟ್ಸಪ್ ಮಾಡಿದ್ರೆ ಅದಕ್ಕೆ ಮಾನ್ಯ ಸರ್.
ಹಾಂ
ಇವತ್ತು ಆರೋಗ್ಯ ಸಮಸ್ಯೆ ಅಂತ ಹೊರಗೆ ಹೋಗಿರ್ತೀವಿ, ಅನಿವಾರ್ಯ ಅವ್ರಿಗೆಲ್ಲ ಹೇಳ್ಕೊಂತ ಬಂದಿವಿ.
ಹಾಂ ಹಾಂ
ಮೊನ್ನೆ ಇವರಿಗೆ ಹೋಗಿ ಭೇಟಿ ಆದಾಗ ಇವ್ರು ಮಾರಪ್ಪ ಸರ್ ನನಗೆ ಯಾವುದೇ ತರ ರೆಸ್ಪಾನ್ಸಿಬಲ್, ನೀವೇನಿದ್ರು ಕೋರ್ಟಿಗೆ ಹೋಗ್ರಿ, ನಾ ಕೋರ್ಟ್ ಅಲ್ಲಿ ಮಾತಾಡ್ಕೊಳ್ರಿ ಅಂತಂದ್ರು ಸರ್.
ಹಾಂ ಹಾಂ
ತಾಲೂಕು ಕೋರ್ಟಿಂದ ಆಗಿದೆಯಲ್ಲ ಸರ್?
ಕೋರ್ಟಿಗೆ ಹೋಗಿ ಅಂತ ಹೇಳ್ಕೊಂಡ್ರೆ
ಇಲ್ಲ, ಕೋರ್ಟ್ ಇವರೇ
ಕೋರ್ಟಿಗೆ ಅಂದ್ರೆ
ತಾಲೂಕು ಕೋರ್ಟಿಂದ ಆದೇಶ ಬಂದಿದೆ
ಹೇಳಿದ್ರು ಇಲ್ಲ ಸರ್, ತಾಲೂಕು
ಮೆಜಿಸ್ಟ್ರೇಟ್ ಕೋರ್ಟಲ್ಲಿ.
ಸರ್.
ಮ್ಯಾಜಿಸ್ಟ್ರೇಟ್ ಇಂದ ಹೇಳಿಲ್ಲ.
ತಾಲೂಕು ಮ್ಯಾಜಿಸ್ಟ್ರೇಟ್ ಇಂದ ಆದೇಶ ಬಂದಿದೆ
ತಹಸೀಲ್ದಾರ್ ಆದೇಶ ಮಾಡಿದರೆ ನೀವು ಕೋರ್ಟ್ಗೆ
ತಾಲೂಕ್
ತಾಲೂಕು
ಹೋಗಿ ಅಂತ ಹೇಳಿದ್ದು
ಮ್ಯಾಜಿಸ್ಟ್ರೇಟ್ ಸರ್, ಮಾನ್ಯ ದಂಡಾಧಿಕಾರಿಗಳನ್ನು ನನಗೆ ಏನೂ ಕೇಳಿಲ್ಲ.
ಹಾಂ ಹಾಂ
ಅಲ್ಲಿ ಅವರು ಅವತ್ತು ಏಳನೇ ಒಂದನೇ ತಾರೀಕು ಇದು ಕಡಿದ್ರು ಸರ್, ನನಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಾನು ಎರಡು ದಿವಸ ಬಿಟ್ಟು ಮೂರು ದಿವಸ ಬಿಟ್ಟು ಬರ್ತೀನಿ. ಆಯ್ತಪ್ಪ ಮೂರು ದಿವಸ ಬಿಟ್ಟು ಬಾ ಅಂತಂದಾಗ ಮೂರೇ ದಿವಸಕ್ಕೆ ಅವ್ರಿಗೆ ಹೋಗಿ ಕೇಳಿದಾಗ, ನೋಡಪ್ಪ ನೀವು ಯಾವ್ದು ಜಗಳ ಆಡ್ಬೇಡ್ರಿ, ಅಲ್ಲಿ ಯಾವ್ದೇ ತರ ಜಗಳ ಆಡ್ಬೇಡ್ರಿ ಅಷ್ಟೇ ಹೇಳಿದ್ದು.
ಹಾಂ
ನನಗೆ ಏನು ವಿಚಾರಣೆ ಮಾಡಿಲ್ಲ ಮಾನ್ಯ ದಂಡಾಧಿಕಾರಿಗಳು.
ಸರ್, ಅವ್ರಿಗೆ ಏನ್ ಹೇಳ್ತಿದಾರಲ್ಲ, ಏನ್ ಹೇಳ್ತಿದಾರೆ?
ಏನು ನಮ್ಗೆ ಯಾವುದೇ ತರ ಆದೇಶ ಪ್ರತಿನೂ ಕೊಟ್ಟಿಲ್ಲ.
ಸರ್. ಆದೇಶ ಆಗಿದೆ, ನೀವು ತೆರವುಗೊಳಿಸಂತ ನಮ್ಗೆ ಆದೇಶ ಆಗಿದ್ರೆ ನಾವು ಬಂದೀವಿ ಸರ್ ಅಷ್ಟೇ.
ಹಾ
ನೋಡಿ ಸರ್, ನೀವು ತೆರವುಗೊಳಿಸೋಕೆ ಆದೇಶ ಮಾಡಿದ್ರು.
ಆದೇಶ ಪ್ರತಿ ಅವ್ರು ಯಾವ್ದು ಕೊಟ್ಟಿಲ್ಲ. ಅವ್ರು ಎಲ್ಲ ಕುತ್ಕೊಂಡು ಅವ್ರು ಆದೇಶ ಮಾಡ್ಕೊಂಡ್ರೆ ನಮ್ಗೆ ಹೆಂಗ್ ಗೊತ್ತಾಗ ಸರ್? ನಾವು ತಿಳುವಳಿಕೆ ಇಲ್ಲ,
ಈಗ ನಾವಾಗಿ ನಾವು ಬಂದಿಲ್ಲ ಸರ್,
ನಮಸ್ತೆ.
ಹಾ
ನಿಮಗೆ ಮ್ಯಾಜಿಸ್ಟ್ರೇಟ್ ಆದೇಶ ಮಾಡಿದ್ದಾರೆ, ಆದೇಶನ ಐತೆ, ಬಂದಿದೆ ಸರ್.
ಅವ್ರು ಕೊಟ್ಟೇ ಇಲ್ಲ ನಮಗೆ. ಮ್ಯಾಜಿಸ್ಟ್ರೇಟ್ ಅಲ್ಲ ಸರ್, ನನಗೆ ಕಳೆದ್ರದ್ದು ಒನ್ not seven ಅಂತ ಹೇಳಿ ಕೇಸ್ ಹಾಕಿ ಸುಮ್ನೆ ಅದು ನಾನು ಹೋಗಿಲ್ಲ, ಅವರೇ ಬಂದು ನಮಗೆ ಗಲಾಟೆ ಮಾಡಿದ್ರು. ನಾನು ಅವ್ರ ಪರವಾಗಿ ಹೇಳಿದೆ, ಅವರು ನಮಗೆ ತೊಂದರೆ ಕೊಟ್ಟವಾಗ ಸರ್ ನನಗೆ ಅವರೇ ತೊಂದರೆ ಕೊಟ್ಟಿದ್ದಾರೆ ಸರ್, ಇದು ನಾನು ಯಾವುದೇ ತರ ಇದು ಮಾಡಿಲ್ಲ,
ಹ್ಮ್
ತಾಲೂಕು ಮ್ಯಾಜಿಸ್ಟ್ರೇಟ್
ಈ ರೀತಿ ನಮಗೆ ಮೋಸ ಆಗ್ತಾ ಇದೆ ಸರ್, ಇದು ನಾವು ಐವತ್ತ ಐವತ್ತೈದು ವರ್ಷದ ಜೀವನ ಮಾಡ್ತಾ ಇದ್ವಿ, ಮಾನ್ಯ ದಂಡಾಧಿಕಾರಿಗಳು ನೀವು ವಿಚಾರ ಮಾಡ್ರಿ ಅಂತ ಬಹಳ ಕ್ಲೀನ್ ಆಗಿ ಹೇಳಿದಾಗ ಅವ್ರು ನನ್ನ ಏನು ಕೇಳಕ್ಕೆ ತಯಾರಿರ್ಲಿಲ್ಲ.
ಹ್ಮ್
ಅಷ್ಟೇ ನೀನು ಹೋಗಪ್ಪ ಅಂತ ಕಳಿಸಿದ್ರು.
ಈಗ ಈಗೇನ್ ಈ ಸಮಾವಕಾಶ ಸಮಾವಕಾಶ ಕೇಳ್ತಾ ಇದಾರಲ್ಲ ಅವರು, ಮುಂದೆ ಏನಾದ್ರು ಚರ್ಚೆ ಮಾಡಕ್ ಅವಕಾಶ ಇದೆಯಾ ಅಂತ ಅರ್ಧ
ಇಂಥವೆಲ್ಲ ಮಾಡಿದ್ರು. ಅಲ್ಲ, ನಮಗೆ ಒಂದು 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 ತಿಂಗಳು ಟೈಮ್ ಕೊಡ್ಲಿ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಇದು ಮಾಡ್ತೀನಿ. ಒಂದು ತಿಂಗಳ ಟೈಮ್ ಒಂದ್ ತಿಂಗಳ ಟೈಮ್ ಅಲ್ಲಿವರೆಗೂ, ಆಮೇಲೆ ಅವ್ರಿಗೆ ಸಂಬಂಧಪಟ್ಟಂಗೆ ಏನೈತೆ ನಾವು ಅವ್ರಿಗೆ ಹೋಗಿ ಭೇಟಿಯಾಗಿ ಇದು ಮಾಡ್ತೀವಿ ಸರ್.
ಸರ್, ಅವ್ರು ಒಂದ್ ತಿಂಗಳು ಟೈಮ್ ಕೇಳ್ತಾ ಇದಾರೆ. ಹಾ, ಚರ್ಚೆ ಮಾಡ್ತೀರಾ?
ಸರ್. ಇದನ್ನ ನಾವು ಟೈಮ್ ಕೊಡೋಕೆ ಬರಲ್ಲ ಸರ್, ಯಾಕಂದ್ರೆ ಈ ತಹಸೀಲ್ದಾರ್ ಆದೇಶ ಮಾಡಿದ್ರಿಂದ ನೀವು ತಹಸೀಲ್ದಾರ್ ಸರ್ ಹೋಗಿ ಭೇಟಿಯಾಗಿ
ಹಾ ಹಾ
ಅಲ್ಲಿ ಆ ಸಮಯ
ರಿಕ್ವೆಸ್ಟ್ ಮಾಡಬೇಕು.
ಅಲ್ಲ, ನೀವೇ ಕೇಳ್ತಿರಲ್ಲ ಸಮಾವಕಾಶ ನೀವು ಕೇಳ್ತೀರಾ ಅಂತೇಳಿ.
ಅಲ್ಲ, ಅವ್ರು ಕೇಳ್ತಾ ಇದ್ದಾರೆ ಸರ್, ಅದಕ್ಕೆ ನಾವು ಬಂದಿದ್ದೀವಿ, ಅವ್ರು ಕೇಳ್ತಾ ಇದ್ದಾರೆ, ಅದನ್ನ ನೀವು ಅಲ್ಲಿ
ಹ್ಮ್ ಹ್ಮ್
ಆ ಸಮಯಾವಕಾಶನ
ಕೇಳ್ತಾ ಇದ್ದೀರಿ ತಹಸೀಲ್ದಾರ್.
ಸರ್, ಇಪ್ಪತ್ನಾಲ್ಕು ತಾಸು ಇಡೀ ದೇಶದಲ್ಲಿ ಎಲ್ಲಾದ್ರೂ ಇಪ್ಪತ್ನಾಲ್ಕು ತಾಸು ಒಳಗೆ ತೆರವುಗೊಳಿಸಕ್ಕೆ ಅವ್ರಿಗೆ ಅಧಿಕಾರ ಇದೆ.
ತಹಸೀಲ್ದಾರ್ ಅವರೇ.
ದಯಮಾಡಿ ಮೀಡಿಯಾದವ್ರು ನಾವ್ ಹೇಳಿ ಸರ್.
ಸರ್, ಅದು ಆದೇಶ ಆಗಿದ್ದು ಮೂರನೇ ತಾರೀಕಿಗೆ
ಸರ್, ಮೂರನೇ ತಾರೀಕು ಆದೇಶ ಆಗಿದೆ ಸರ್.
ಸರ್, ಮೀಡಿಯಾ ಮೂರನೇ ತಾರೀಕಾಗಿ
ಮೂರು ತಾರೀಕಿಗೆ ಆದೇಶ.
ಇವತ್ತು ಹದಿಮೂರನೇ ತಾರೀಕು ಸರ್.
ಸರ್, ಎಲ್ಲ ಸರ್ ಆದೇಶ ಆದ್ರೂ ಕೂಡ ಮಾನ್ಯ ದಂಡಾಧಿಕಾರಿಗಳು ನಮಗೆ ಒಂದು ಕೊಡ್ಬೋದು ನೋಟಿಸ್. ನಾನು ಅವ್ರಿಗೆ ಹೋಗಿ ಒಂದು ಮೌಖಿಕ ಲೆಟರ್ ಕೊಟ್ಟಿದ್ದೇನೆ.
ಅಲ್ಲ, ಕೊಟ್ಟಿದ್ದೆ
ಕೊಟ್ಟಿರ್ಬೇಕಲ್ಲ ನಿಮಗೆ.
ಆ ಲೆಟರ್ ಕೊಟ್ಟಿಲ್ಲ ಸರ್, ನನಗೆ ಯಾವುದೇ ತರದಾದ್ರು ಕೊಟ್ಟಿಲ್ಲ.
ಅಂತ ಹೇಳ್ತಾರೆ.
ನಾನು ನನ್ನ ದಾಖಲೆಗಳನ್ನು ಕೂಡ ಅವರಿಗೆ ಸಮ್ಮುಖದಲ್ಲೇ ಕೊಟ್ಟು ಬಂದಿದ್ದೀನಿ.
ಈಗ ಏನ್ ಹೇಳ್ತೀರಿ ತಹಸೀಲ್ದಾರ್ ಹತ್ರ ಹೋಗಿ ಹೋಗಿ ಕೇಳ್ತೀರಾ? ಹೆಂಗ್?
ಮಾನ್ಯ ಈ ನಿಮ್ಮ ಮುಖಾಂತರ ಕೇಳ್ತಿದ್ದೀನಿ, ಮಾನ್ಯ ದಂಡಾಧಿಕಾರಿ ಪೂರ್ವ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಹ್ಮ್ ಅಲ್ಲ, ನೀವು ಹೋಗಿ ಬರ್ ಹೋಗಿ ಬರ್ತೀರಾ ಅಲ್ಲಿ ತಹಸೀಲ್ದಾರ್ ಹತ್ರ?
ನಾನು ಒಂದ್ ದಿವಸ ಹೆಚ್ಚು ಕಡಿಮೆ ಮಾಡ್ಕೊಂಡು ಅವ್ರ ಮಾನ್ಯ ತಾಲೂಕು ದಂಡಾಧಿಕಾರಿನ ಹೋಗಿ ಭೇಟಿ ಆಗ್ತೀನಿ.
ಕಾಲಾವಕಾಶ ಅವ್ರು ಕೇಳ್ತಾ ಇದಾರೆ, ಮತ್ತೆ ಹೆಂಗ್ ಸರ್ ಇದು?
ನಾನು ಒಂದು ಇವ್ರ ಪುರಸಭೆಯಿಂದ ನಮಗೆ ಸರ್ ಅನ್ಯಾಯ ಆಗ್ತಾ ಇದೆ.
ಆಯ್ತು ಸರ್, ಅವ್ರು ಬಿಟ್ಟ ಹೇಳಿ ಸರ್.
ಕೇಳಿ ಬರಲಿ ಸರ್,
ನಮಗೆ ಪುರಸಭೆಯಿಂದ
ಹಾ
ಕೇಳಲಿ ಸರ್, ಕೇಳಲಿ ಸರ್.
ನನಗೆ ಒಂದೇ ಅಲ್ಲ ಸರ್, ಈ ದೇಶ
ಹ್ಮ್ ಈಗ ಇದನ್ನ ನಿಲ್ಲಿಸ್ತೀರಾ? ಇದನ್ನ ನಿಲ್ಲಿಸ್ಬಿಟ್ಟು ಅವ್ರ ಕಾಲಾವಕಾಶ ಆದ್ಮೇಲೆ ಅವ್ರ ಚರ್ಚೆ ಏನ್ ಮಾಡ್ತಾರೆ ನೋಡ್ಕೊಂಡು ಅದನ್ನ ಅವ್ರೇನ್
ಹ್ಞೂ ಸರ್.
ಈಗ ಸಿಗಲ್ಲ ಸರ್, ಇವತ್ತು ರಜೆ ಇದೆ.
ಆರ್ಡರ್ ಕೊಡ್ತಾರ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ಕಲ್ಲ.
ಏ ಮಾತಾಡಕತ್ತಾರ ಅವ್ರು, ಆಮೇಲೆ ನಾವು ಮಾತಾಡೋಣ.
ಹಾ, ಈಗ ಕಾಲಾವಕಾಶ ಅವ್ರು ಕೇಳ್ತಾ ಇದಾರೆ, ಈಗ ನಿಲ್ಲಿಸ್ತೀರಾ ನೀವು ಇದನ್ನ
ಹಾಂ ಸರ್. ಸರ್, ಮಂಡೇವರೆಗೂ ಆಯ್ತು ಸರ್. ಮಂಡೇ
ಮಂಡ್ಯವರಿಗ?
ಮಂಡ್ಯವ್ರಿಗೆ ಹೆಂಗ ಸರ್ ಅದು ನಾ ಇವತ್ತು
ಮಂಡೇ
ಅಲ್ಲಲ್ಲ, ಅವರಲ್ಲ, ತಹಸೀಲ್ದಾರ್ ಹತ್ರ ಹೋಗಿ ಕೇಳ್ಕೊಂಬರಲಿಕ್ಕೆ.
ಮಂಡೆ ಮಂಡೇನೂ ರಜೆ ಇದೆ ಸರ್.
ಎಷ್ಟೊತ್ತಿರೋ ಇದು ಮಾಡ್ಕೊಂಬರ್ತೀವಿ ಸರ್.
ಅಲ್ಲ ಸರ್, ಮಂಡೇನೂ ರಜೆ ಇರ್ಬೇಕಲ್ಲ.
ಆ ಥರ ಹೇಳ್ಬೋದು.
ಅಲ್ಲಲ್ಲ, ಇಲ್ಲಿ
ಅಲ್ಲ,
ನೀವು ಮಂಡ್ಯ ಇದ್ದಿರ್ಬೇಕು
ಕೇಳ್ರಿ.
ಈಗ ಮೊಹರಂ ಇರೋದ ಮೊಹರಂ ಇರೋದ್ರಿಂದ
ಇಲ್ಲ, ಮಂಡ್ಯ ಇಲ್ಲ
ಹ್ಮ್
ಹಬ್ಬ ಆಗೋವರೆಗೂ ಇದು ಮಾಡಕ್ ಸರ್
ಅಲ್ಲ, ನೀವು ಅಲ್ಲೇ ಹೋಗಿ
ಹಾ, ಈಗ ತಹಸೀಲ್ದಾರ್ ಸಾಹೇಬ್ರು ಸಿಗ್ಬೇಕಲ್ಲ?
ಸಿಗ್ತಾರೆ ಸರ್, ಸೋಮವಾರ
ಸೋಮವಾರ ಹೋಗಿ ತಹಸೀಲ್ದಾರ್ನ ಕಂಡು ಮಾತಾಡಿ
ಹಾ,
ಸೋಮವಾರ ಸಿಗ್ತಾರೆ ಸರ್.
ಆಮೇಲೆ.
ಮಂಡೇ
ಭೇಟಿಯಾಗಿ ನಮಗೊಂದು
ಸೋಮವಾರ ಸಿಗ್ತಾರ?
ಇವತ್ತು ನಾಳೆ ಆಲ್ರೆಡಿ ಇರೋದ್ರಿಂದ ಮಂಡೇನೇ ಆಗಲಿ ಯಾವುದು.
ಹಾ, ತಹಸೀಲ್ದಾರ್ ಹತ್ರ ಚರ್ಚೆ ಮಾಡೋದಕ್ಕೆ ಅವರು ಅವಕಾಶ ಕೊಡ್ತಾ ಇದಾರೆ. ಅವ್ರು ಮಾಡ್ಕೊಂಡು ಅವ್ರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ಅವರು ಮೂವ್ ಆಗ್ತಾರ ಅಂತ ಹೇಳ್ತಾರೆ
ಆಗ್ಬೋದು ಸರ್. ಅವ್ರಿಗೆ ಮಾನ್ಯ ದಂಡಾಧಿಕಾರಿ ಹೋಗಿ ಬರ್ತೀನಿ.
ಅಲ್ವಾ ಸರ್?
ನಾನು ಇನ್ನೂ ದಾಖಲೆಗಳು ತಗೊಂಡು ಹೋಗಿ
ಹಾ, ಇವತ್
ಇವ್ರು ನೋಟಿಸ್ ಮುಟ್ಟಿಲ್ಲ ಅಂತಾರೆ ಸರ್. ಅದನ್ನ ಮೂರನೇ ತಾರೀಕು
ನನಗೆ ಯಾವ್ದು ಇಲ್ಲ ಸರ್.
ಇವತ್ತೇ ಹೋಗಿ ಇವತ್ತು ಹೋಗಿ
ಬಂದಿರೋರಿಗೆ,
ಸರ್
ಕಾಣ್ರಿ.
ಅಲ್ಲ, ಮೂರನೇ ತಾರೀಕು ಬಂದಿರೋ ನೋಟಿಸೇ ಕೊಟ್ಟಲ್ಲ ಇವ್ರಿಗೆ.
ದಯಮಾಡಿ ಇವರು ನೋಟಿಸೇ ಕೊಟ್ಟಿಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ.
ಮೂರನೇ ತಾರೀಕು ಬಂದಿರೋದು ಇದು ಮುಟ್ಟು ಇದುವರೆಗೂ ಮುಟ್ಟಿಲ್ಲ ಅಂತ ಹೇಳ್ತಾರೆ.
ಹಾ, ಇಲ್ಲ, ಅದು ನೋಟಿಸ್ ಕೊಟ್ರೆ ಬಿಟ್ಟು ಅದೆಲ್ಲ ಆಮೇಲೆ ಚರ್ಚೆ ಮಾಡೋಂತ್ರಿ.
ಹಾಂ
ಈಗಂತೂ ಇದು ಕಾರ್ಯಾಚರಣೆ ಸ್ಥಗಿತ ಮಾಡ್ತಾರ ಅವ್ರು. ಮಾಡ್ಬಿಟ್ಟು ಏನ್ ಸರ್, ಹೌದಲ್ಲ? ಆ ತಹಸೀಲ್ದಾರ್ ಏನ್ ಹೇಳ್ತಾರ ಮುಂದೆ ಅವ್ರ ಹತ್ರ ನೀವೇ ಚರ್ಚೆ ಮಾಡ್ತೀರಿ, ಅದು ಏನಾಗ್ತತ್ ನೋಡ್ಕೊಂಡು ಮುಂದಿನ ಇದನ್ನ
ನಾನು ಮಾನ್ಯ ನಮ್ಮ ನ್ಯಾಯಾಧೀಶನ ಕರ್ಕೊಂಡು, ಇದು ವಕೀಲರನ್ನ ಕರ್ಕೊಂಡು, ನ್ಯಾಯಾಧೀಶರಲ್ಲ ವಕೀಲರನ್ನ ಕರ್ಕೊಂಡು ನಾನು ಅವರು ಮಾನ್ಯ ದಂಡಾಧಿಕಾರಿ ಹತ್ರ ನಾನು ಹೋಗಿ ಭೇಟಿಯಾಗಿ ನನ್ನ ಕಷ್ಟಗಳೆಲ್ಲ ತೋಡ್ಕೊಂಡು ನನಗೆ ಸರಿಯಾದ ನ್ಯಾಯ ಒದಗಿಸ್ಕೊಡು ಅಂತ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ವಕೀಲ್ ಕರ್ಕೊಂಡು. ಹಾ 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 ಸರಿ ಸರಿ, ಅಷ್ಟ್ ಮಾಡ್ರಿ. ಮತ್ತೆ ಈಗ ಇದು ಇದಕ್ಕಿದ್ದಂಗೆ ನೀವು ಬಂದು ಇದ್ ಮಾಡ್ಬಿಟ್ರೆ ಪಾಪ ವಯಸ್ಸಾದವ್ರು ಇದಾರೆ, ಅಜ್ಜಿ ಅವ್ರ ಅಮ್ಮ ಇದ್ದಾರೆ, ಸ್ವಲ್ಪ ಬಿ ಪಿ ಗಿ ಪಿ ಲೋ ಆಗಿದೆ ಅವ್ರಿಗೆಲ್ಲ, ಸ್ವಲ್ಪ ಇದು ಮಾಡ್ಬೇಕಲ್ಲ ಸರ್, ಹೌದಲ್ಲ? ಮಾನವತೆ ಆಧಾರದ ಮೇಲೆ ಅದೇನು ತಹಸೀಲ್ ಹತ್ರ ಚರ್ಚೆ ಮಾಡಿದ್ಮೇಲೆ ಮಾಡ್ತಾರೆ. ಏನಪ್ಪ ಏನ್ ಸರ್?
ಆಗಲಿ ಸರ್.
ಇದುವರೆಗೂ ಸರ್ ನೋಟಿಸ್ ಕೊಟ್ಟು ಎರಡು ಮೂರು ದಿವಸ ಆಯ್ತು ಸರ್ ಇವತ್ತಿಗೆ.
ಹಾ
ಆದ್ರೂ ತಹಸೀಲ್ದಾರಿಂದ ಮೂರನೇ ತಾರೀಕು ಬಂದಿದೆ, ಆದ್ರೂ ಅವ್ರೇನು ಭೇಟಿಯಾಗಿಲ್ಲ ಏನಿಲ್ಲ ಯಾರು.
ಹಾ, ಅಲ್ಲ, ಈಗ ಬಟ್ಟಿ ಹಾಕ್ತೀನಿ ಅಂತ ಹೇಳ್ತಿದಾರ.
ಆಯ್ತು ಸರ್, ಓಕೆ, ಸೋಮವಾರದವರೆಗೂ ನೋಡಿ ಸರ್.
ಓಕೆ,
ನನಗೆ ಸರ್ ತಾವು ತಹಸೀಲ್ದಾರ್ದು ಆದೇಶ ಪ್ರತಿಗಳು
ನಂತರದಲ್ಲಿ ಏನಾಗುತ್ತೆ
ಸೋಮವಾರ ಅಂದ್ರೆ
ಹಾ,
ನನಗೆ ಯಾವುದೇ ತರದ
ಸೋಮವಾರನೂ ರಜೆ ಐತೆ ಸರ್. ಸೋಮವಾರ
ಅವ್ರಿ ಅಲ್ಲ, ನೀವು ನೋಟಿಸ್ ಇದ್ರೆ ತೋರಿಸಿ ಅವ್ರಿಗೆ.
ಮುಟ್ಟಿಲ್ಲ ಸರ್. ನಮಗೆ ನೋಟಿಸು ನೋಟಿಸ್ ಅಲ್ಲ ಸರ್,
ಸೋಮವಾರ
ಮೊಹರಂ ಇದೆ
ಏ ಮೋನ ಮಲಗಿದ್ರು
ಆಫೀಸ್ ಇದೆ ಸರ್, ಆಫೀಸ್ ಇದೆ ಸೋಮವಾರ.
ಅಲ್ಲ ಸರ್, ಸರ್ ನನಗೆ ನನಗೇನು ಕೊಟ್ಟೇ ಇಲ್ಲ ಸರ್.
ಅಲ್ಲ, ನಿಮ್ಮ ಹತ್ರ ನೋಟಿಸ್ ಇದ್ ಕೊಟ್ಟಿರೋದು ಇದೆಯಾ ಇವ್ರಿಗೆ?
ನೋಟಿಸ್
ಇದೆ ಸರ್, ಇದೆ.
ತೋರಿಸಿ ಅವ್ರಿಗೆ.
ಬೇಕಾದ್ರೆ ಇನ್ನೊಂದು ಕಾಪಿ,
ನೋಟಿಸ್ ಕೊಟ್ಟಿಲ್ಲ ಸರ್. ಅದ್ರ ಜೆರಾಕ್ಸ್ ಪ್ರತಿ ಏನು ಕೊಟ್ಟಿರ್ಲಿಲ್ಲ ನಾನು.
ಅಲ್ಲ ಇರ್ಲಿ, ಅದೆಲ್ಲ ನೀವು ಅಲ್ಲಿ ಇಶ್ಯೂ ಹೇಳ್ರಿ ತಹಸೀಲ್ದಾರ್ ಹತ್ರ.
ಅವ್ರು ಅಲ್ಲಿ ಕೇಳ್ತಾರೆ ಸರ್, ಯಾಕಂದ್ರೆ ನೋಟಿಸ್ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ, ತಹಸೀಲ್ದಾರ್ ನಮ್ಗೆ ನೋಟಿಸ್ ಮಾಡಿಲ್ಲ ಅಂತಂದ್ರು.
ಹಾ ಹಾ, ಅವ್ರಿಗೆ ಕೇಳ್ರಿ, ಅವ್ರಿಗೆ ತಹಸೀಲ್ದಾರ್ ಹತ್ರ ಕೇಳಿ ಅವ್ರು ಏನ್
ಅವ್ರು ಕೇಳ್ರಿ ಸರ್.
ಎರಡು ಕಾಪಿ ಕೊಟ್ಟರೆ ಕೊಡಿ.
ಹೇಳ್ತಾರ ಮತ್ತೆ ಇವ್ರೆ ಸರ್, ಇಲ್ಲಿ ಕೇಳ್ರಿ ಇಲ್ಲಿ. ಈಗ ನೀವು ನೋಟಿಸ್ ಕೊಟ್ಟಿರ, ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಿದಾರೆ. ಈಗ ನೀವು ಸಮಾವಕಾಶ ಕೊಟ್ಟಿದ್ದೀರಾ, ತಹಸೀಲ್ದಾರ್ ಹತ್ರ ಹೋಗಿ ಅವ್ರು ಚರ್ಚೆ ಮಾಡ್ಲಿ ಫಸ್ಟ್. ಅವ್ರು ಅಲ್ಲಿ ಏನು ನಿಮ್ ಲಾಯರ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಕಾನೂನು ಪ್ರಕಾರ ಏನೈತೆ ಅದು ಮಾಡ್ಲಿ.
ಮಾಡ್ತೀನಿ ಸರ್,
ಅದು ನೀವು ನಿಮ್ಮದು ನ್ಯಾಯವಾಗಿದ್ರೆ ನಿಮಗೆ ನ್ಯಾಯ ಸಿಗ್ತದೆ ಅಲ್ವಾ ಸರ್?
ಆಗ್ಲಿ ಸರ್.
ಹೌದಲ್ಲ sir? Okay, thank you, thank you.